ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕಮೆಂಟ್ ಮಾಡಿರೋ ಕೊಲೆ ಆರೋಪಿ ದರ್ಶನ್ ಅಭಿಮಾನಿಗಳ ವಿರುದ್ಧ ಪೊಲೀಸ್ ಕಮಿಷನರ್ಗೆ ನಟಿ ರಮ್ಯಾ ದೂರು ಕೊಟ್ಟಿದ್ದಾರೆ. ಪೊಲೀಸ್ ಆಯುಕ್ತರ ಕಚೇರಿಗೆ ಆಗಮಿಸಿದ ರಮ್ಯಾ ಕೆಟ್ಟ ಕಮೆಂಟ್ಗಳ ಫೋಟೋ ಸಾಕ್ಷಿ ಸಮೇತ ದರ್ಶನ್ ಫ್ಯಾನ್ಸ್ ವಿರುದ್ಧ ದೂರು ಸಲ್ಲಿಸಿದ್ರು. ಬಳಿಕ ಮಾತಾಡಿದ ನಟಿ ರಮ್ಯಾ, ಸುಪ್ರೀಂ ಕೋರ್ಟ್ ಆದೇಶವನ್ನ ನಾನು ಶೇರ್ ಮಾಡಿದ್ದೆ, ಆ ನಂತರ ನನಗೆ ತುಂಬಾ ಕೆಟ್ಟದಾಗಿ ಮೆಸೇಜ್ ಹಾಕಿದ್ದಾರೆ. ರೇಣುಕಾಸ್ವಾಮಿ ಬದಲು ನಿಮ್ಮನ್ನ ಕೊಲೆ ಮಾಡಬೇಕಿತ್ತು, ನಿಮ್ಮನ್ನ ಅತ್ಯಾಚಾರ ಮಾಡ್ತೀವಿ ಅಂತೆಲ್ಲ ಮೆಸೇಜ್ ಮಾಡಿದ್ದಾರೆ. ನನಗೆ ಹೀಗಾದ್ರೆ ಸಾಮಾನ್ಯರ ಕತೆ ಏನು ಅಂತ ರಮ್ಯಾ ಪ್ರಶ್ನಿಸಿದ್ರು. ಇನ್ನು ಎಲ್ಲಾ ಹೆಣ್ಣುಮಕ್ಕಳ ಪರವಾಗಿ ನಾನು ದೂರು ಕೊಟ್ಟಿದ್ದೀನಿ, ನನಗೆ ಚಿತ್ರರಂಗದ ಬೆಂಬಲ ಇದೆ ಅಂತ ನಟಿ ರಮ್ಯಾ ಹೇಳಿದ್ರು. ಪದೇ ಪದೇ ಫ್ಯಾನ್ಸ್ ದುರ್ವರ್ತನೆ ತೋರ್ತಾ ಇದ್ರು ಸುಮ್ಮನಿರೋ ಕೊಲೆ ಆರೋಪಿ ನಟ ದರ್ಶನ್ ವಿರುದ್ಧ ನಟಿ ರಮ್ಯಾ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಅಭಿಮಾನಿಗಳ ವಿರುದ್ಧ ದೂರು ನೀಡಿದ ಬಳಿಕ ಮಾತಾಡಿದ ರಮ್ಯಾ, ಈ ರೀತಿಯ ಘಟನೆ ಆಗ್ತಿರುವಾಗ ದರ್ಶನ್ ಒಂದು ವಿಡಿಯೋ ಮಾಡಿ ಸಂದೇಶ ಕೊಡಬಹುದಿತ್ತು, ಅಭಿಮಾನಿಗಳಿಗೆ ದರ್ಶನ್ ಒಂದು ಮಾತು ಹೇಳ್ಬೋದಿತ್ತು. ಈ ವಿಚಾರದಲ್ಲಿ ದರ್ಶನ್ ಸೈಲೆಂಟ್ ಆಗಿರೋದು ತಪ್ಪು ಅಂತ ರಮ್ಯಾ ಕಿಡಿಕಾರಿದ್ರು. ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ಸಮಾಜ ಎಲ್ಲಿಗೆ ಹೋಗ್ತದೆ, ಯುವ ಜನತೆ ಹೀಗೆ ವರ್ತಿಸ್ತಾ ಇರೋದು ಬೇಸರ ತರಿಸಿದೆ ಅಂತ ರಮ್ಯಾ ಹೇಳ್ಕೊಂಡ್ರು. ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ನಟಿ ರಕ್ಷಿತಾ ಪೋಸ್ಟ್ ಬಗ್ಗೆ ತನಗೆ ಏನೂ ಗೊತ್ತಿಲ್ಲ ಅಂತ ರಮ್ಯಾ ಹೇಳಿದ್ರು. ಸಾಮಾಜಿಕ ಮಾಧ್ಯಮಗಳಲ್ಲಿ ನಟಿ ಹಾಗೂ ಮಾಜಿ ಸಂಸದೆ ರಮ್ಯಾಗೆ ಅವಹೇಳನಕಾರಿ ಹಾಗೂ ಅಶ್ಲೀಲ ಸಂದೇಶ ಕಳುಹಿಸಿದ ಆರೋಪದ ಮೇಲೆ ರಮ್ಯಾ ನೀಡಿದ ದೂರಿನ ಆಧಾರದ ಮೇಲೆ ಪ್ರಮೋದ್ ಗೌಡ ಅನ್ನೋ ವ್ಯಕ್ತಿ ಸೇರಿದಂತೆ 43 ಅಕೌಂಟ್ಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಸೈಬರ್ ಕ್ರೈಂ ಠಾಣೆಯಲ್ಲಿ IT act ಹಾಗೂ ಬಿಎನ್ಎಸ್ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ನಟಿ ರಮ್ಯಾ ಪರ ವಿನಯ್ ರಾಜ್ಕುಮಾರ್ ಪೋಸ್ಟ್ ಮಾಡಿದ್ದಾರೆ. ಯಾವುದೇ ರೀತಿಯ ಕಿರುಕುಳದ ವಿರುದ್ಧ ನಿಲ್ಲೋದು ನಮ್ಮ ಕರ್ತವ್ಯ ಆಗಿದೆ. ಹೆಣ್ಮಕ್ಳನ್ನ ಕೀಳಾಗಿ ಕಾಣೋ ಪ್ರಪಂಚ ಬೆಳವಣಿಗೆಗೂ ಮುನ್ನ ನಾಶವಾಗಬೇಕಿದೆ ಅಂತ ಪೋಸ್ಟ್ ಮಾಡಿದ್ದಾರೆ. ನಟಿ ರಮ್ಯಾಗೆ ದರ್ಶನ್ ಫ್ಯಾನ್ಸ್ ಇಂದ ಅವಹೇಳನ ಪ್ರಕರಣದಲ್ಲಿ ರಮ್ಯಾ ಪರ ನಟ ಚೇತನ್ ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. ರಮ್ಯಾಗೆ ಅವಹೇಳನಕಾರಿ ಪೋಸ್ಟ್ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪರಮೇಶ್ವರ್ಗೆ ನಟ ಚೇತನ್ ಪತ್ರ ಬರೆದಿದ್ದಾರೆ. ಕೂಡಲೇ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಸರಣಿ ಹತ್ಯೆ, ಅತ್ಯಾಚಾರ ನಡೆದಿದೆ ಅಂತ ದೂರು ನೀಡಿದ್ದ ಅನಾಮಿಕನನ್ನ ಧರ್ಮಸ್ಥಳಕ್ಕೆ ಕರೆದೊಯ್ದು ಎಸ್ಐಟಿ ಸ್ಥಳ ಮಹಜರು ನಡೆಸಲಾಗಿದೆ. ಅನಾಮಿಕ ತಂದಿದ್ದ ತಲೆಬುರುಡೆ ಸ್ಥಳಕ್ಕೆ ಕರೆದೊಯ್ಯಲಾಗಿತ್ತು. ನೇತ್ರಾವತಿಯ ನದಿ ತಟದ ಅರಣ್ಯದಲ್ಲಿ ಸಮಾಧಿ ಗುರುತು ಪ್ರಕ್ರಿಯೆ ನಡೆಸಲಾಗಿದೆ. ನೇತ್ರಾವತಿ ಸ್ನಾನಘಟ್ಟದಲ್ಲಿ 13 ಸ್ಥಳ ಗುರುತು ಮಾಡಲಾಗಿದೆ. ನಿನ್ನೆ ಗುರುತಿಸಿದ ಸ್ಥಳದಲ್ಲಿ ಇಂದು ಸಮಾಧಿ ಅಗೆಯಲಾಗುತ್ತೆ. ಜೊತೆಗೆ ಇಂದು ಸ್ಥಳ ಮಹಜರು ಪ್ರಕ್ರಿಯೆ ನಡೆಸಲಾಗುತ್ತೆ.
ಇದು Asianet news network ಪ್ರಸ್ತುತಿ.